ಒಂದು ಜಾಗ, ಆ ಜಾಗದಲ್ಲಿ ನಿನ್ನ ಪ್ರತಿಬಿಂಬ. ಆ ನಿನ್ನ ಪ್ರತಿಬಿಂಬನ ಕ್ರಿಯೇಟ್ ಮಾಡಿದ್ದು ನೀನಲ್ಲ. ಆದರೂ ಅದು ಹೇಗೆ ಅಲ್ಲಿ ಕಾಣಿಸ್ತಾ ಇದೆ? ಇದೆಂಥ ಆಶ್ಚರ್ಯ! ಹಾಗಿದ್ರೆ ನನ್ನನ್ನು ಅಲ್ಲಿ ಬರುವಂತೆ ಮಾಡಿದ್ಯಾರು? ಅವರಿಗೆ ಅಂಥ ಶಕ್ತಿ ಎಲ್ಲಿಂದ ಬಂತು? ನನ್ನೊಳಗೊಂದು ನಾನು, ಅವರೊಳಗೊಂದು ನಾನು. ನನ್ನ ನಿಜವಾದ ಕಾನ್ಸೆಪ್ಟ್ ಯಾವುದು? ಇದು ಅತಿರೇಕದ ಪ್ರಮಾಣದ ಒಳಹರಿವು. ಯೂನಿವರ್ಸ್ ಮಾಡ್ತಾ ಇರೋ ಬೆಳಕು ನೆರಳಿನ ಆಟ. ಎಲ್ಲ ಶಕ್ತಿಗಳು ಒಂದಾದಾಗ ಆಗೋ ಅತ್ಯದ್ಭುತ ಅನುರಣನ. ಪ್ರತಿ ಕ್ಷಣ ಪ್ರತಿ ಮನ ನನ್ನನ್ನು ಮ್ಯಾನಿಫೆಸ್ಟ್ ಮಾಡ್ತಿದೆ ಅನ್ನೋ ವಿಚಾರವೇ ಎಷ್ಟು ವೈಚಿತ್ರ್ಯದಿಂದ ಕೂಡಿದೆ ಅಲ್ವಾ? ನಮಸ್ಕಾರ ಎಲ್ಲರಿಗೂ. ಈಗ ಈ ಒಂದು ವಿಡಿಯೋದಲ್ಲಿ ನಾ ತಂದಿರ್ತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಯಾವ ರೀತಿಯಾಗಿ ಅಥವಾ ಯಾವ ರೀತಿಯ ಜನರು, ಯಾವ ರೀತಿಯ ಘಟನೆಗಳು ಸೀಕ್ರೆಟಾಗಿ ನಮಗೆ ಗೊತ್ತಿಲ್ಲದಂಗೆ ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಥವಾ ಮಾಡ್ತಾ ಇದ್ದಾವೆ ಘಟನೆಗಳು ಅಂತ ಹೇಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಇದನ್ನು ಹೇಳುವಾಗ ನಾಲ್ಕು ಪಾರ್ಟಾಗಿ ಮಾಡ್ತಾ ಹೋಗ್ತೀನಿ. ಯಾವ ಯಾವ ಸಿಚುವೇಶನ್ಗಳಲ್ಲಿ ಯಾವ ಯಾವ ಥರದ ಜನರು, ಅಥವಾ ಇದನ್ನು ನೀವೇ ಕಂಪೇರ್ ಮಾಡ್ಕೋಬೋದು ನಿಮ್ಮ ಲೈಫಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜನರು ಯಾವ ಯಾವ ಟೈಪಿನ ಜನರು, ಯಾವ ಟೈಪಿನ ಪರ್ಸ್ನಾಲಿಟಿ ಅಂದರೆ ಸರಿ ಹೋಗುತ್ತೆ, ಅವರು ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಂಥೇಳಿ. ಆವಾಗ ನಮಗೆ ನೋಡಿದ ನೋಡಿದವ್ರಿಗೆ ಏನು ಅನಿಸುತ್ತೆ, ಓಕೆ, ಇದರಿಂದ ಎಲ್ಲರ ಮನಸ್ಸಲ್ಲಿ ಏನಿದೆ ತಿಳ್ಕೊಂಬಿಡ್ಬೋದಾ? ಯಾಕಂದರೆ ಅವ್ರೇನಾದರೂ ಸೀಕ್ರೆಟಾಗಿ ನನ್ನನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ, ಅಂದರೆ ಇದು ಮನಸ್ಸನ್ನು ಮನಸ್ಸನ್ನು ತಿಳ್ಕೊಳ್ಳೋದ ಇದು ಒಂದು ಮೆಥಡ್ ಅಂತ ಅಂದರೆ ಹಾಗಲ್ಲ. ಇಲ್ಲಿ ಯಾರ ಮೈಂಡ್ನ ರೀಡ್ ಮಾಡೋದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೆಲವೊಂದು ಸೂಚನೆಗಳು ಸಿಗ್ತಾ ಹೋಗುತ್ತೆ, ಅಥವಾ ಇದನ್ನು ಸೈನ್ ಅಂತ ಕರಿಬೋದು, ಬ್ರಿಡ್ಜಸ್ ಆಫ್ ಈವೆಂಟ್ಸ್ ಅಂತ Neville Goddard ಅವರು ಕರೆದ್ರು. ಈ ಸೂಚನೆಗಳಿಂದ ಅಥವಾ ಈ ಒಂದು ಇನ್ಸಿಡೆಂಟ್ಸ್ಗಳಿಂದ ಪ್ರೊಬಾಬಿಲಿಸ್ಟಿಕ್ ಆಗಿ ಹೇಳ್ತಾ ಇದ್ದೀನಿ ನಾನು, ಸಾಧ್ಯತೆಗಳಿಂದ ಕಂಡುಹಿಡಿಬೋದಾಗಿದೆ. ಈಗ ಮೊದಲನೇ ಸ್ಟೆಪ್ಪನ್ನು ನಾನು ಹೇಳ್ತಾ ಹೋಗ್ತೀನಿ, ಯಾವ ಟೈಪ್ ಟೈಪ್ ಆಫ್ ಜನರು ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು ಅನ್ನೋ ಅಂಥ ಒಂದು ಚಾನ್ಸಸ್ಸಿಗೆ. ಮೊಟ್ಟ ಮೊದಲನೇ ಸ್ಟೆಪ್ಪಲ್ಲಿ ಪ್ಯಾಟ್ರನ್ನನ್ನು ರೆಕಗ್ನೈಸ್ ಮಾಡ್ತಕ್ಕಂಥದ್ದು. ಅಂದರೆ ಪದೇ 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 ಏನಾದರೂ ಒಂದೇ ಘಟನೆ ನಿಮ್ಮ ಲೈಫಲ್ಲಿ ನಡೀತಾ ಇದೆಯಾ, ಅಥವಾ ಪದೇ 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 ಒಂದೇ ಕಡೆ ಹೋಗಿ ಹೋದ ಜಾಗದಲ್ಲಿ ಯಾರೋ ಒಬ್ಬರೇ ಒಬ್ಬರು ಪದೇ ಪದೇ ಕಾಣ್ತಾ ಇದ್ದಾರಾ, ಅಥವಾ ಅದೇ ಥರದ ಘಟನೆಗಳು ನಡೀತಾ ಇದ್ದಾವ. ಈ ಥರ ಬಂದಾಗ ಮನಸ್ಸಿಗೆ ಫಸ್ಟ್ನೇ ಸಲ ಹೋಗ್ಲಿ ಬಿಡಿದ ಏನೋ ರ್ಯಾಂಡಮ್ ಅನಿಸಿದ್ರು ಕೂಡ ಪದೇ ಪದೇ ಪದೇ, ಅಂದರೆ ಇಲ್ಲಿ ಪ್ಯಾಟ್ರನ್ ಅಂತ ಹೇಳ್ತಾ ಇದ್ದೀನಿ ಮೊದಲನೇ ಸ್ಟೆಪ್ಪಲ್ಲಿ. ಪ್ಯಾಟ್ರನ್ ಅಂತೇಳಿ ಇಲ್ಲಿ ಎಸ್ಟಾಬ್ಲಿಷ್ ಆದಾಗ ಮನಸ್ಸಿಗೆ ಒಂದು ಡೌಟ್ ಬರೋ ಸ್ಟಾರ್ಟ್ ಆಗುತ್ತೆ, ಇದಕ್ಕೂ ನನಗೂ ಏನು ಸಂಬಂಧ? ಹಾಗಿದ್ರೆ ಈ ಪ್ಯಾಟ್ರನ್ನು ನನಗೆ ನನಗೆ ಕಾಣಿಸ್ತಾ ಇರೋದಕ್ಕೆ ಅಥವಾ ಈ ವ್ಯಕ್ತಿ ಬರೀ ನನ್ನ ನನ್ನ ಕಣ್ಮುಂದೆನೇ ಬರ್ತಾ ಇರೋದಕ್ಕೆ ಏನು ಸಂಬಂಧ ಅಂತ ಹೇಳಿ. ಇಂಥ ಒಂದು ಕೇಸ್ನಲ್ಲಿ ಆ ಆ ಒಂದು ವ್ಯಕ್ತಿ ಯಾರಿದ್ದಾರೆ ಅಥವಾ ಆ ಒಂದು ಘಟನೆ ಏನಿದೆ ಅದು ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು ಅಂತ. ಇಲ್ಲಿ ಹೇಗೆ ಅರ್ಥ ಮಾಡ್ಕೋಬೇಕು ಮ್ಯಾನಿಫೆಸ್ಟ್ ಮಾಡ್ತಾ ಇರೋದಂದ್ರೆ, ಅವ್ರೇನು ಕಣ್ಮುಚ್ಚಿಬಿಟ್ಟು ಇಮ್ಯಾಜಿನ್ ಮಾಡ್ತಿದ್ದಾರಾ ನಮ್ಮನ್ನು ಲೈಫಲ್ಲಿ ಬರಲಿ ಬರಲಿ ಹಿಂಗಲ್ಲ. ಇಲ್ಲಿ ನಾನು ಪ್ರತಿ ಸಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಪದವನ್ನು ಬಳಸ್ತೀನಲ್ಲ, ಇದರ ಅರ್ಥ ಏನು ಅಂತಂದರೆ, ನನ್ನ ಒಂದು ಸಬ್ಕಾನ್ಷಿಯಸ್ ಮನಸ್ಸು ಅನ್ನೋದು ಒಂದು ಏನು ರೇಡಿಯೋ ಸ್ಟೇಷನ್ ಥರ, ತರಂಗಗಳನ್ನು ಬಿಡ್ತಕ್ಕಂಥ ರೇಡಿಯೋ ಸ್ಟೇಷನ್ ಥರ. ಇನ್ನೊಬ್ಬರ ಮನಸ್ಸು ಅನ್ನೋದು ಕೂಡ ಅದೇ ತರಂಗಗಳನ್ನು ರಿಸೀವ್ ಮಾಡ್ತಕ್ಕಂಥ ಅನದರ್ ರೇಡಿಯೋ ಸ್ಟೇಷನ್ ಥರ ಅಥವಾ ರೇಡಿಯೋ ರಿಸೀವರ್ ಥರ. ಇದೊಂದು ಟ್ರಾನ್ಸ್ಮಿಟರ್, ಇದೊಂದು ರಿಸೀವರ್. ಇದು ಯಾವ ಫ್ರೀಕ್ವೆನ್ಸಿಯಲ್ಲಿ ಎಮಿಟ್ ಆಗ್ತಾ ಇರುತ್ತಲ್ಲ, ಯೋಚನೆಗಳಾಗಲಿ ಮತ್ತು ಭಾವನೆಗಳಾಗಲಿ, ಈ ಕಡೆ ಯಾವ ಒಂದು ಫ್ರೀಕ್ವೆನ್ಸಿಯಲ್ಲಿ ನಾವು ಎಮಿಟ್ ಆಗ್ತಾ ಇರ್ತೀವಲ್ಲ, ಅವೆರಡು ಮ್ಯಾಚ್ ಆದಾಗ ಸೌಂಡ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಹಳೆ ಕಾಲದಲ್ಲಿ ನೀವು ಹಳೆ ರೇಡಿಯೋಗಳು ಇದ್ದರೆ ಮನೆಯಲ್ಲಿ, ಅದನ್ನು ನೀವು ಟ್ಯೂನ್ ಮಾಡ್ತಾ ಇರಬೇಕಾದ್ರೆ ಸ್ಟೇಷನ್ ಹತ್ತಿರ ಬರುವಾಗ ನಾಯ್ಸ್ ಬರುತ್ತೆ, ವೈಟ್ ನಾಯ್ಸ್ ಚುಶ್ ಅಂತ. ಸ್ಟೇಷನ್ ಹತ್ತಿರ ಬರ್ತಾ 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 ಕರೆಕ್ಟ್ ಫ್ರೀಕ್ವೆನ್ಸಿ ಮ್ಯಾಚ್ ಆದಾಗ ಸಾಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ರೇಡಿಯೋದಲ್ಲಿ. ಇದು ಎಕ್ಸಾಕ್ಟ್ಲಿ ಆ ಥರ. ಇಲ್ಲಿ ಯಾವ ಘಟನೆ ನಮ್ಮ ಮುಂದೆ ಬಂತು, ಆ ಪ್ಯಾಟರ್ನ್ ಇರ್ತಕ್ಕಂಥ ವ್ಯಕ್ತಿ ನಮ್ಮ ಮುಂದೆ ಬಂದರು ಅಂತ ನಾನು ಯಾವಾಗ ಹೇಳ್ತೀನಲ್ಲ, ಆವಾಗ ಅವರು ಯಾವುದೋ ಒಂದು ಸಬ್ಕಾನ್ಷಿಯಸ್ ಅವರ ಒಂದು ಇಂಟೆನ್ಷನ್ ಇದೆಯಲ್ಲ, ಆ ನಮ್ಮಲ್ಲೂ ಕೂಡ ಆ ಇಂಟೆನ್ಷನ್ಗೆ ಪೂರಕವಾಗಿ ಏನೋ ಒಂದು ಇರುತ್ತೆ, ಮ್ಯಾಚ್ ಮ್ಯಾಚ್ ಅಂತ ಇರುತ್ತೆ, ಅದಕ್ಕೆ ಪ್ಯಾಟರ್ನ್ ಥರ ಅವ್ರು ಕಾಣ್ತಾ ಇರ್ತಾರೆ. ಈ ಥರ ನಿಮ್ಮ ಲೈಫಲ್ಲಿ ಇವಾಗ ಯಾರಿದ್ದಾರೆ ಅಂತೇಳಿ ನೀವು ಯೋಚನೆ ಮಾಡ್ತಾ ಮಾಡ್ತಾ ಬಂದಾಗ ನಿಮಗೆ ಸತ್ಯಗಳು ಹೊರಗೆ ಬರ್ತಾ ಬರ್ತವೆ. ಎಕ್ಸಾಂಪಲ್ ಹೇಳಬೇಕಂತಂದರೆ, ನಾವೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಈ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ನೀವು ನಮ್ಮ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ. ನಾನು ಈ ನಾನು ಜಾಬ್ ಹುಡ್ಕೋಕ್ಕಿಂತ ಮುಂಚೆ ಮಾಸ್ಟರ್ ಥೀಸಿಸನ್ನು ಮಾಡುವಾಗ ಇಲ್ಲಿ ಯೂನಿವರ್ಸಿಟಿಯಲ್ಲಿ ಲಾಸ್ಟ್ ಆರು ತಿಂಗಳಂತ ಏನಿರುತ್ತೆ ಅದಕ್ಕೆ ನಾವು ಥೀಸಿಸ್ ಮಾಡ್ತಾ ಇರ್ತೀವಿ. ಅದು ಮುಗಿದ ತಕ್ಷಣ ಅದೊಂದು ಪ್ರಾಜೆಕ್ಟ್ ಥರ ಫೈನಲ್ ಸೆಮಿಸ್ಟ್ರಲ್ಲಿ, ಅದಾದ ತಕ್ಷಣ ಜಾಬ್ ಹುಡುಕ್ಬೇಕು. ಆ ಕಾಲದಲ್ಲಿ ನಾನು ಆಲ್ರೆಡಿ ಜಾಬ್ ಹುಡುಕ್ತಾ ಇದ್ದೆ. ಆವಾಗ ಟ್ರೈನಲ್ಲಿ ನಾನು ಒಂದು ಇನ್ಸ್ಟಿಟ್ಯೂಟಿಗೆ ಹೋಗಿ ಬರ್ತಾ ಇದ್ದೆ, ಊರು ಹೊರಗಿತ್ತದು. ಆ ಇನ್ಸ್ಟಿಟ್ಯೂಟಿಗೆ ದಿನಾಲು ಟ್ರೈನಲ್ಲಿ ಹೋಗೋದು ಬರೋದು ಮಾಡ್ತಾಯಿದ್ದೆ. ಈ ಥರ ಬರುವಾಗ ನಾನು ಲೈಕ್ ತುಂಬ ಮೂವತ್ತು ನಿಮಿಷಗಳ ತೊಗೊಳ್ತಾ ಇತ್ತು. ಏನೋ ಒಂದು ರೇಡಿಯೋ ಕೇಳೋಣ ಅಥವಾ ಅಂತ ಯಾವುದೋ ಒಂದು ಎಫ್ ಎಮ್ ಆ್ಯಪ್ ಯಾವುದೋ ಇತ್ತು, ಅದರಲ್ಲಿ ಒಂದು ಸಾಂಗ್ ಬರ್ತಾ ಇತ್ತು. ಅವಾಗವಾಗ ಅದು ರಿಪೀಟ್ ಆಗ್ತಾ ಇತ್ತು ಆ ಸಾಂಗು. ಅದರಲ್ಲಿ ಆ ಆ ಪರ್ಟಿಕ್ಯುಲರ್ ಸಾಂಗಿನ ಲಿರಿಕ್ಸಲ್ಲಿ ಇನ್ನೂ ಒಂದು ಆರು ತಿಂಗಳು, ಅದು ಇಂಗ್ಲೀ ಇಂಗ್ಲೀಷ್ ಭಾಷೆಯಲ್ಲಿದೆ, ಇನ್ನೂ ಒಂದು ಆರು ತಿಂಗಳು ನಾನು ಕಷ್ಟಪಟ್ಟರೆ whatever comes in the future will be marvellous ಅಂತ. ಅಂದರೆ ಅರ್ಥ, ಇನ್ನೂ ಆರು ತಿಂಗಳು ನಾನು ಕಷ್ಟಪಟ್ಟರೆ ಈಗೊಂದು ಏನು ಮಾಡ್ತಾ ಇದ್ದೀನಿ, ಮುಂದೆ ನಿನ್ನ ಭವಿಷ್ಯ ಬಹಳ ಚೆನ್ನಾಗಿರುತ್ತೆ ಅಂತ. ಅಂದರೆ ಇದೊಂದು ರ್ಯಾಂಡಮ್ ಸಾಂಗ್ ಇರ್ಬೋದು, ಇದೊಂದು ರ್ಯಾಂಡಮ್ ಲಿರಿಕ್ಸ್ ಇರ್ಬೋದು. ನಾನು ಆ ಒಂದು ಸಿಚುವೇಷನಲ್ಲಿ ಆ ಟ್ರೈನಲ್ಲಿ ಇನ್ನೂ ಆರು ತಿಂಗಳಿಗೆ ಮಾಸ್ಟರ್ ಥೀಸಿಸ್ ಮುಗಿಯುತ್ತೆ, ಅದಾದಮೇಲೆ ಜಾಬ್ ಹುಡುಕ್ಬೇಕು ಅನ್ನೋ ಸಿಚುವೇಷನಲ್ಲಿ ಆ ಸಾಂಗ್ ಪದೇ ಪದೇ ನನಗೆ ಪ್ಯಾಟರ್ನ್ ಆಗಿ ಬರೋದ್ರ ಮೂಲಕ ಏನೋ ಒಂದು ಸೈನನ್ನು ಕೊಡ್ತಾ ಇತ್ತು. ಅಂದರೆ ಅದು ಆ ಒಂದು ಘಟನೆಯನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇತ್ತು. ಯಾಕೆ ಮ್ಯಾನಿಫೆಸ್ಟ್ ಮಾಡ್ತಾ ಇತ್ತು ಇಲ್ಲಿ? ನಾನು ಆವಾಗ ಅಫರ್ಮೇಷನ್ಸ್ಗಳನ್ನು ಮಾಡ್ತಾ ಇದ್ದೆ. ಅಂದರೆ ನನಗೆ ಜಾಬ್ ಸಿಕ್ಕಾಗ ಹೇಗಿರಬೇಕು ಅವೆಲ್ಲ ಫೀಲಿಂಗ್ಸ್ಗಳನ್ನು ನಾನು ಮಾಡ್ತಾ ಇರೋ ಪರಿಣಾಮ ಏನಾಯ್ತು ಇಲ್ಲಿ, ಅಲ್ಲಿರ್ತಕ್ಕಂಥ ಟ್ರಾನ್ಸ್ಮಿಟರು ನನ್ನ ಮನಸ್ಸಲ್ಲಿರ್ತಕ್ಕಂಥ ರಿಸೀವರು ಸೇಮ್ ಫ್ರೀಕ್ವೆನ್ಸಿಲಿ ವೈಬ್ರೇಟ್ ಆದಾಗ ನನಗೆ ಯಾವ ಘಟನೆಗಳು ನನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾವೆ ಅಂಥೇಳಿ ಮೊದಲನೇ ಸ್ಟೆಪ್ಪಲ್ಲಿ ಗೊತ್ತಾಯಿತು. ಒಂದನೇ ಸ್ಟೆಪ್ ಏನು ಹೇಳಿದೆ ನಾನು, ಪ್ಯಾಟ್ರನ್ಗಳನ್ನು ಅಬ್ಸರ್ವ್ ಮಾಡೋದ್ರ ಮೂಲಕ ಅಂತ ಹೇಳಿ. ಎರಡನೇದು ಎಮೋಷ್ನಲ್ ರೆಸ್ಪಾನ್ಸ್ಗಳು ಅಂತ. ಏನಿದು ಎಮೋಷ್ನಲ್ ರೆಸ್ಪಾನ್ಸ್ಗಳು ಅಂತ? ಜಗತ್ತಿನಲ್ಲಿ ಎಷ್ಟೊಂದು ಟೈಪ್ ಆಫ್ ಜನರು ಇರ್ತಾರೆ. ಯಾರ ಜೊತೆ ಆದರೆ ನೀವು ಏನೇನೋ ಮಾತಾಡುವಾಗ ಅವರು ಕೆಲವೊಬ್ರು ಬೈತಾರೆ, ಕೆಲವೊಬ್ರು ಏನೋ ಹೊಗಳ್ತಾರೆ, ಕೆಲವೊಬ್ರು ಏನೋ ಮಾತಾಡಲ್ಲ, ಕೆಲವೊಬ್ರು ಏನೋ ಜಾಸ್ತಿ ಮಾತಾಡ್ತಾರೆ. ಒಬ್ಬೊಬ್ಬರು ಹತ್ರ ಒಂದೊಂದು ಫೀಲಿಂಗ್ ನಮಗೆ ಬರುತ್ತಾಯ್ತು ಒಂದು ಒಂದು ಜೊತೆ ಮಾತಾಡಿದಾಗ.
ಆದರೆ ಈ ಒಂದು ಎಮೋಷ್ನಲ್ ರೆಸ್ಪಾನ್ಸ್ ಅಂತ ಏನು ಕರ ಕರೆದೆ ನಾನು, ನಿಮ್ಮನ್ನು ಯಾರು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರಲ್ಲ ಇವರು ಬಹಳ ಸ್ಪೆಷಲ್ ಆಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ ಮತ್ತು ಇವರಿಗೆ ಬಹಳ ಹೈ ವೈಬ್ರೇಷನ್ ಇರ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಏನಿದು ಅಂತಂದಾಗ, ಯಾವುದೋ ಒಂದು ಆನ್ಲೈನಲ್ಲಿ ನೀವು ನೋಡ್ತಾ ಇರ್ತೀರ ಅಥವಾ ಯಾವುದೋ ಒಂದು ವ್ಯಕ್ತಿಯ ವಿಡಿಯೋ ಪದೇ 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 ನಿಮ್ಮ ಕಣ್ಮುಂದೆ ಬರ್ತಾ ಇರುತ್ತೆ. ನಿಮಗೆ ಇಗ್ನೋರ್ ಮಾಡೋಣ ಇಗ್ನೋರ್ ಮಾಡೋಣ ಬ್ಯುಸಿಯಾದ ಕೆಲಸದಲ್ಲಿ ಅಂತ ಅನಿಸಿದ್ರು ಕೂಡ ಎಲ್ಲೋ ಮೂಲೆಯಲ್ಲಿ ಒಂದು ಕಡೆ ಇಂಟ್ಯೂಷನ್ ಅಂತ ಕರೀತಾರಲ್ಲ, ಒಳಗಿನ ಮಾತು ಹೇಳ್ತಾ ಇರುತ್ತೆ, ಏನೋ ಏನೋ ಯಾಕೆ ಬಂದಿರ್ಬೋದು ಇದು ಒಂದು ರೀಸನ್, ನೋಡೋಣ ಇದು ಏನಂತ ಚೆಕ್ ಮಾಡೋಣ ಅಂತ ಕ್ಯೂರಿಯಾಸಿಟಿಗೆ ಹೋಗ್ತಕ್ಕಂಥದ್ದು. ಆಮೇಲೆ ಜಗತ್ತಿನ ಜಂಜಾಟದಲ್ಲಿ ಮತ್ತು ಏನೇನೋ ಒಂದು ನೆಗೆಟಿವಿಟಿಯಲ್ಲಿ ಏನಿಸ್ತಿರುತ್ತೆ ಅಂತಂದರೆ, ಕೆಲವೊಂದ್ಸಲ ಯಾರನ್ನೂ ಮಾತಾಡ್ಸೋದು ಬೇಡ, ಈ ಲೈಫಲ್ಲಿ ಸಮಾಧಾನ ಇಲ್ಲ, ಈ ಹೆಂಗೆ ಮಾಡಿ ನಾನು ಶಾಂತಿಯನ್ನು ಪಡ್ಕೊಳ್ಳೋದು ಲೈಫಲ್ಲಿ, ಈ ಥರ ಎಲ್ಲ ಕ್ವಶನ್ಸ್ಗಳು ಬಂದಾಗ ಕೆಲವೊಮ್ಮೆ ಸಾಲಿಟ್ಯೂಡ್ ಬೇಕನ್ಸುತ್ತೆ ಮನಸ್ಸಿಗೆ, ಯಾರನ್ನೂ ಮಾತಾಡಿಸ್ಲೇಬಾರ್ದು ಅಂತ. ಆದರೆ ಇಂಥ ಸಿಚುವೇಶನ್ ಇದ್ದರೂ ಕೂಡ ಇಲ್ಲಿ ಬಹಳ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ಬೇಕೇನಂತಂದರೆ, ಇಂಥ ಯಾರನ್ನೂ ಮಾತಾಡಿಸ್ಬಾರ್ದು ಅನ್ನೋ ಸಿಚುವೇಶನ್ ಇದ್ದರೂ ಕೂಡ ಆ ಆ ಒಬ್ಬ ಒಬ್ಬ ವ್ಯಕ್ತಿ ಇರ್ತಾರೆ ಲೈಫಲ್ಲಿ, ಅವ್ರನ್ನ ನಾವೇ ಪದೇ ಪದೇ ಹೋಗಿ ಮಾತಾಡಿಸ್ಬೇಕನ್ಸುತ್ತೆ. ಅವ್ರು ಅವ್ರೇನು ಟ್ರೈ ಮಾಡಲ್ಲ, ನಾವೇ ಹೋಗಿ ಮಾತಾಡಿಸ್ಬೇಕನ್ಸುತ್ತೆ. ಇದು ಬರೀ ಅಟ್ರಾಕ್ಷನ್ ಅಲ್ಲ, ಕ್ರಶು ಇರ್ಬೋದು, ಹಂಗೆ ಅದಕ್ಕೆ ಹಂಗೆ ಹಂಗಲ್ಲ ನಾನು ಹೇಳ್ತಾ ಇರೋದು. ಇದು ಮ ನಾವು ಪ್ರತಿ ಸಲ ಆ ಒಂದು ವ್ಯಕ್ತಿಯ ಜೊತೆ ಇಂಟ್ರ್ಯಾಕ್ಟ್ ಮಾಡಿದಾಗ ಮನಸ್ಸಿನಲ್ಲಿ ಅದು ಹೋಮ್ ಅಂತ ಅನಿಸುತ್ತೆ. ಇಷ್ಟೇ ನಾನು ಭಾಳ ಸಿಂಪಲಾಗಿ ಹೇಳೋಕ್ಕೆ ಸಾಧ್ಯ. ಹೋ ಹೋಮ್ ಅಂತ ಅನ್ಸುತ್ತೆ ಅದು, ಯಾರೋ ಬೇರೆಯವರು ಅಂತ ಅನ್ಸಲ್ಲ. ನಾ ನಾನು ಅಂತ, ಇಲ್ಲಿ ನಾನು ಅಂತಂದರೆ ಎಷ್ಟು ಹತ್ತಿರ ಹೋಮ್ ಅಂತಂದರೆ ಈಗೋ ಸೆಲ್ಫ್ ಅಂತ. ಅಂದರೆ ಇದು ಯಾವುದೋ ಬೇರೆ ಎಂಟಿಟಿನೇ ಅಲ್ಲ, ಅದು ಬೇರೆ ವ್ಯಕ್ತಿನೇ ಅಲ್ಲ, ಅದು ನನ್ನ ಮನಸ್ಸಿನ ಆಳದ ಮಾತುಗಳನ್ನು ಇವರು ಹೆಂಗೆ ಹೇಳ್ತಾ ಇದ್ದಾರೆ, ನನ್ನ ಮನಸ್ಸಿನ ಆಳದಲ್ಲಿ ಆಳದ ಒಂದು ಅಲೆಗಳ ಅಲ ತೇಲ್ ತೇಲ್ತಾ ಇರ್ತಕ್ಕಂಥ ಒಂದು ಅಮೂರ್ತ ಕಲ್ಪನೆ ಇದು ಅಂತ ಹೇಳಿ. ಸೊ ಆ ಥರ ಯಾರ್ದಾದ್ರೂ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಬರ್ತಾ ಇದ್ದರೆ ಅಥವಾ ಆ ಥರ ವ್ಯಕ್ತಿಗಳು ಎಸ್ಟಾಬ್ಲಿಷ್ ಆಗಿದ್ದರೆ ಅವರು ನಿಮ್ಮಿಂದ ಇಂಟೆನ್ಷನ್ ಇಟ್ಕೊಂಡಿರ್ತಾರೆ ಅಂತಲೇ ನಾನು ಹೇಳೋಕ್ಕಾಗ್ತಾ ಇಲ್ಲ. ಆದರೆ ಈ ಥರ ವ್ಯಕ್ತಿಗಳು ಎಕ್ಸಿಸ್ಟ್ ಇರೋದು ಯಾಕೆ ಅಂತಂದರೆ, ಅವರು ನಿಮ್ಮಂಥ ಪರ್ಸ್ನಾಲಿಟಿಗಳನ್ನು ಇಲ್ಲಿ ಏನು ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಇಂಟೆನ್ಷನ್ಗಳನ್ನು ನಾವೇನು ಮ್ಯಾನಿಫೆಸ್ಟ್ ಮಾಡ್ತೀವಿ, ನಮಗೇನು ಬೇಕು ಅಂತಲ್ಲ, ನಾವು ಯಾರು ಆಗಿದ್ದೀವೋ ಅದನ್ನು ಅವರು ನಿಮ್ಮಂಥ ಮೆಂಟಾಲಿಟಿಯನ್ನು ವ್ಯಕ್ತಿಗಳ ವ್ಯಕ್ತಿಗಳ ವೈಬ್ರೇಷನನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ನಮಗೆ ಆ ಒಂದು ವ್ಯಕ್ತಿಗಳು ಏನೂ ಮಾಡ್ತಾಯಿದ್ರು ಕೂಡ ಅವ್ರು ಅವ್ರು ಯಾಕಿದ್ದಾರೆ ಅಂತನೋ ರೀಸನ್ ಗೊತ್ತಾಗಲ್ಲ, ಅವ್ರು ಅವರಿದ್ದರೆ ಯೂಸ್ ಯೂಸ್ ಇದೆಯೋ ಯೂಸ್ ಇಲ್ಲ ಅಂತನೂ ಗೊತ್ತಾಗಲ್ಲ. ಬಟ್ ಸ್ಟಿಲ್ ಆ ಆ ಒಂದು ವ್ಯಕ್ತಿಯ ಜೊತೆಗೆ, ಇದು ವ್ಯಕ್ತಿ ಅಂತಲ್ಲ, ಬರೀ ಘಟನೆ ಇರ್ಬೋದು, ಆ ವ್ಯಕ್ತಿಯ ಜೊತೆಗೆ ಮತ್ತು ಆ ಇದ್ರ ಜೊತೆಗೆ ಇಂಟ್ರಾಕ್ಷನ್ ಮಾಡಿದಾಗೆಲ್ಲ, ಆ ಒಂದು ಸಂಪರ್ಕ ಮಾಡಿದಾಗೆಲ್ಲ ನಿನ್ನ ಮನಸ್ಸಿಗೆ ನಿನ್ನ ಮಾನಸಿಕ ಸ್ಥೈರ್ಯ ಜಾಸ್ತಿ ಆಗುತ್ತೆ. ನಾನು ಇವತ್ತು ನನ್ನ ಹತ್ರ ಏನಿದೆ ಅದನ್ನು ನಾನು ಅಟ್ರ್ಯಾಕ್ಟ್ ಮಾಡಿರೋದು, ನನಗೇನು ಬೇಕಿರೋದು ಅಂತಲ್ಲ, ನಾನು ನಾನು ಏನಿದೆ ಅದನ್ನು ಅಟ್ರ್ಯಾಕ್ಟ್ ಮಾಡಿರೋದು ಅನ್ನೋ ಒಂದು ಅಕ್ಸೆಪ್ಟ್ ಮಾಡ್ತಕ್ಕಂಥ ಒಪ್ಪಿಕೊಳ್ಳುವ ಒಂದು ಭಾವನೆ ಬರ್ತಾ ಬರುತ್ತೆ. ಇದು ಎರಡನೇ ಸ್ಟೆಪ್ಪು, ಎಮೋಷ್ನಲ್ ರೆಸ್ಪಾನ್ಸ್ಗಳು ಅಂತ ಹೇಳಿ. ಮೂರನೇ ಸ್ಟೆಪ್ಪಲ್ಲಿ ಯಾರು ನಮ್ಮನ್ನು ಸೀಕ್ರೆಟಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಯಾರಿಂದ, ಯಾರ ಮಾತಿಂದ, ಯಾವ ಘಟನೆಯಿಂದ, ಯಾವ ಒಂದು ವ್ಯಕ್ತಿಯಿಂದ, ಯಾವ ಒಂದು ವಿಷಯದಿಂದ ನಮ್ಮ ಲೈಫೇ ಒಂದು ದಾರಿನೇ ಚೇಂಜ್ ಆಗಿಬಿಡುತ್ತೋ ಇಂಥವ್ರು ನಮ್ಮನ್ನು ಸೀಕ್ರೆಟಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ಏನಪ್ಪ ಇದರ ಅರ್ಥ ಅಂತಂದರೆ, ನಾನು ಎರಡು ಮೂರು ವರ್ಷಗಳ ಹಿಂದೆ ಈ ಚಾನಲನ್ನು ಇನ್ನೂ ಬೆಳೆಸ್ತಾ ಇರಬೇಕಾದ್ರೆ ಕೆಲವೊಂದು ಟೆರಿಬಲ್ ಟರ್ನ್ಸ್ ಆಫ್ ಇವೆಂಟ್ಸಿಂದ ನಾನು ಮೈಲ್ಡ್ ಡಿಪ್ರೆಷನಲ್ಲಿ ಹೋಗ್ತಾ ಇದ್ದೆ. ಆ ಮೈಲ್ಡ್ ಡಿಪ್ರೆಷನಲ್ಲಿ ಹೋದಾಗ ನನಗೆ ಈ ಮೈಂಡ್ ಅಂದ್ರೆ ಏನು ಗೊತ್ತಿರಲಿಲ್ಲ, subconscious mind ಅಂದ್ರೆ ಏನು, ಅದೇನು ಇದೇನು ಅಂತ ಹೇಳಿ. ವಿಂಟರ್ ಬೇರೆ ಇರ್ತಾಯಿತ್ತು, ಬಹಳ ಕೋಲ್ಡ್ ಇರ್ತಾಯಿತ್ತು ಹೊರಗಡೆ ಮತ್ತು ಒಳಗಡೆ. ಸೊ ಈ ಒಂದು ಸಂದರ್ಭದಲ್ಲಿ ನನಗೆ ನಿಜವಾಗ್ಲೂ ಯಾಕೆ ಹೀಗಾಗ್ತಾ ಇದೆ, ಇದು ಸೋರ್ಸ್ ಆಫ್ the suffering ಏನು ಅಂತ ಹೇಳಿ ನಾನು ನೋಡ್ತಾ ಹೋದಾಗ, ಎಲ್ಲ ಒಂದು ನಾನು ನೋಡ್ತಕ್ಕಂಥ ವೀಡಿಯೋಗಳಾಗಿರಲಿ ಅಥವಾ ನಾನು ಮಾತಾಡ್ತಕ್ಕಂಥ ವ್ಯಕ್ತಿಗಳಾಗಿರಲಿ, ಒಂದು ವಿಷಯ ಅಥವಾ ಒಂದು ಪದ ಬಹಳ ಬ್ರೈಟಾಗಿ ಸೂರ್ಯನಂತೆ ಹೊಳಿತಾ ಇತ್ತು. ಅದೇನಂತಂದರೆ ಈಗೋ ಅಂತ. ಇದು ಈಗೋ ಅಂತಂದರೆ ಅಹಂಕಾರ ಅಲ್ಲ, ಈಗೋ ಅಂತಂದರೆ ನಾನು ಏನನ್ನ ಮಾಡಬಹುದು, ನನ್ನ ನನ್ನಿಂದ ಏನು ಸಾಧ್ಯ ಅಂಥೇಳಿ ಕ್ವಶನ್ ಮಾಡ್ತೀವಲ್ಲ, ನಾನೇ ಎಲ್ಲವನ್ನು ಮಾಡಬಹುದು, ನನ್ನಿಂದ ಎಲ್ಲ ಸಾಧ್ಯ ಅಂಥೇಳಿ ವ್ಯಕ್ತಿ ಟರ್ನ್ ಆಗ್ಬಿಡೋದು, ಟ್ರಾನ್ಸ್ಫಾರ್ಮ್ ಆಗಿಬಿಡೋದು, ಪಾತೆ ಚೇಂಜ್ ಆಗ್ಬಿಡೋದು ಅಂತ. ಅಂತಹ ಒಂದು ವೀಡಿಯೋಗಳನ್ನು ನೋಡಿದ್ದಕ್ಕೆ ಇವತ್ತು ನಾನು ಇಂಥವೆಲ್ಲ ವೀಡಿಯೋಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಅವತ್ತು ನನಗೆ ಬಂದಂಥ ಆ ಒಂದು ಡಿಪ್ರೆಷನ್ ಏನಿದೆ ವಿಂಟರ್ಗಳಲ್ಲಿ, ಜರ್ಮನ್ನ ಹಾರ್ಶ್ ವಿಂಟರ್ಗಳಲ್ಲಿ ಬಂದಂಥ ಡಿಪ್ರೆಷನ್ನು ಇವತ್ತು ನನಗೆ ಈ ಥರ ವಿಚಿತ್ರವಾದ ವೀಡಿಯೋಗಳನ್ನು ಮಾಡೋಕ್ಕೆ ಆಸ್ಪದ ಕೊಟ್ಟಿದೆ. ಮತ್ತು ಆ ಒಂದು ಘಟನೆ ಏನಿದೆ, ಆ ಒಂದು ವ್ಯಕ್ತಿಗಳು ಯಾರು ನನ್ನನ್ನು ಆ ಥರ ಮಾಡಿದ್ರು, ಆ ಒಂದು ಸಿಚುವೇಶನ್ ಯಾವುದೇ ಒಂದು ವ್ಯಕ್ತಿ ಅವರು ನನ್ನನ್ನು ಯಾವ ಥರ ಮ್ಯಾನಿಫೆಸ್ಟ್ ಮಾಡಿದ್ರು ಅಂತಂದರೆ, ನಾನು ಒಂದು ನನ್ನ ಒಂದು ಸೆಲ್ಫ್ ಲವ್ ಅಂತಂದರೆ ಏನು, ಅಥವಾ ನಿನ್ನ ಸಬ್ಕಾನ್ಷಿಯಸ್ ಮನಸ್ಸಂದ್ರೆ ಇವೆಲ್ಲ ಏನು ಒಟ್ಟಿನಲ್ಲಿ ಇದು ಒಂದು ಇದೇನು ಮ್ಯಾಟ್ರಿಕ್ಸ್ ಅಂತ ಇದೆ, ಇದು ಇದು ಏನಿದು ಬಂಡವಾಳ ಅಂತ ತಿಳ್ಕೊಳ್ಳೋದು ತಿಳ್ಕೊಳ್ಳೋ ಥರ ಈ ಒಂದು ದಾರಿ, ಆ ಒಂದು ದಾರಿ ಅಂತಿದ್ರೆ ಅಲ್ಲಿ ನನ್ನ ನೂಕಿದರು ಅಂತಂದರೆ ಸರಿ ಆಗುತ್ತೆ. ಅಂದರೆ ನಿಮ್ಮ ಲೈಫಲ್ಲಿ ಯಾವುದೇ ಒಂದು ವ್ಯಕ್ತಿಗಳಿತ್ತಂದರೆ ಅವರ ಚಿಂತನೆಗಳಿಂದ ನೀವು ಇನ್ಫ್ಲುಯೆನ್ಸ್ ಆಗ್ತಾ ಇದ್ದೀರಿ ಅಂತಂದರೆ ಅದರಿಂದ ನಿನ್ನ ಕಂಪ್ಲೀಟಾಗಿ ನನ್ನ ಲೈಫೇ ಏನು ಬೇರೆ ದಾರಿಲಿ ಹೋಗ್ತಾ ಇದೆ. ಅದು ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು. ನಾನು ಏನು ಹೇಳಿದೆ, ನಮ್ಮ ಮನಸ್ಸಲ್ಲಿ ಯಾವಾಗಲೂ ನೆಗೆಟಿವಿಟಿ ಇದ್ದರೆ ಅದೇ ಥರ ವ್ಯಕ್ತಿಗಳನ್ನ ಅಟ್ರ್ಯಾಕ್ಟ್ ಮಾಡ್ತೀವಿ, ಅವ್ರು ನಿಮ್ಮನ್ನು ಮತ್ತೆ ಪ್ರಪಾತಕ್ಕೆ ತಳ್ತಾರೆ. ನೀನು ಯಾವಾಗಲೂ ಹೈ ವೈಬ್ರೇಷನ್ ಇತ್ತಂದರೆ ಮತ್ತೆ ಅದೇ ಥರ ವ್ಯಕ್ತಿಗಳು ನಿನಗೆ ಪರಿಚಯ ಆಗ್ತಾರೆ, ಅವರಿಂದ ನಿನಗೆ ಇನ್ನೂ ಹೈ ವೈಬ್ರೇಷನ್ ಕೆಲಸಗಳು ಸಿಗೋದು ಸಿಗೋದಾಗಿರ್ಬೋದು, ಅಥವಾ ನಿನ್ನ ಮಾನಸಿಕ ಏನು ಆ ಒಂದು ಸ್ಥಿತಿ ಹೆಚ್ಚಾಗ್ತಕ್ಕಂಥ ಇರ್ಬೋದು. ಆ ಥರ ಹೋಗ್ತಾ ಹೋಗ್ತಾ ಮತ್ತೆ ಅವರ ಏನೋ ಸಹಾಯ ಬೇಕನ್ಸುತ್ತೆ, ಮತ್ತೆ ಅವರ ಗೈಡೆನ್ಸ್ ಬೇಕನ್ಸುತ್ತೆ. ಈ ಥರ ಕೋ ಕೋ ಎಕ್ಸಿಸ್ಟೆನ್ಸ್ ಅಂದರೆ ಇದೊಂದು ಪ್ಯಾರಲಲ್, ಪರ್ಯಾಯವಾಗಿ ನೀನು ಬೆಳೀತಾ ಹೋಗ್ತೀಯ ಅಂಥ ವ್ಯಕ್ತಿಗಳ ಜೊತೆ. ಹಾಂ, ನಿನ್ನ ಇಡೀ ಲೈಫನ್ನು ಟ್ರ್ಯಾಕ್ ಮಾಡೋದಲ್ಲದೆ, ಅವರು ನಿನ್ನ ಲೈಫನ್ನು ಚೇಂಜ್ ಮಾಡೋದಲ್ಲದೆ ನಿನಗೆ ಸಹ ಸಹವರ್ತಿ ಅಂತ ಏನು ಕರೀತಾರೆ, ಸಹ ಒಂದು ಸಹಕಾರ ಮಾಡ್ತಾ ಮಾಡ್ತಾ ಕೋಆಪರೇಟಿವ್ ಅಂತಂದ ನಿನ್ನ ಲೈಫನ್ನು ತಗೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳು ನಿನ್ನನ್ನು ಸೀಕ್ರೆಟಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು. ಯಾಕಂತಂದರೆ ಅವರಿಗೆ ಏನು, ಅವ್ರು ಏನನ್ನು ನಾನು ಏನು ಹೇಳಿದೆ ಇಲ್ಲಿ ಮ್ಯಾನಿಫೆಸ್ಟ್ ಅಂತಂದರೆ ಏನು ಆಗಿದ್ದೀಯೋ ಅದನ್ನು ಅಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದು, ಏನು ಬೇಕೋ ಅದನ್ನು ಅಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದಲ್ಲ. ಯಾಕಂದರೆ ನನಗೆ ಚಂದ್ರ ಬೇಕು, ಹಂಗಂತ ಚಂದ್ರ ಪಡೆಯೋಕ್ಕಾಗುತ್ತಾ? ನನಗೆ ನಾನು ಗಾಡ್ ಆಗಬೇಕು ಇಡೀ ಯೂನಿವರ್ಸು, ಹಂಗೆಲ್ಲ ಆಗಕ್ಕಾಗತ್ತಾ? ಆದರೆ ನಿಜವಾಗ್ಲೂ ನೀನು ಅದೆಲ್ಲ ಬಯಸದೆ ಒಂದು ಒಂದು ವೈಬ್ರೇಷನಲ್ಲಿರು, ಅವತ್ತು ನಿನಗೆ ಅದು ಆ ಒಂದು ಕ್ಷಣದಲ್ಲೇ ನಿನಗೆ ಅದು ಬಂದಿರುತ್ತೆ. ಆ ಥರ ಇದು ಮೂರನೇ ಸ್ಟೆಪ್ಪು. ಇಡೀ ಏನದು ಲೈಫ್ ಈವೆಂಟ್ಸ್ಗಳನ್ನು ಟ್ರ್ಯಾಕ್ ಮಾಡೋದರ ಮೂಲಕ ಯಾವ ವ್ಯಕ್ತಿ, ಯಾವ ವಿಷಯ, ಯಾವ ಒಂದು ವಸ್ತುವಿನಿಂದ ನಮ್ಮ ಇಡೀ ಲೈಫ್ ಈವೆಂಟ್ಗಳು ಚೇಂಜ್ ಆಗ್ತಿದೆ ಅನ್ನೋದ್ರ ಮೂಲಕ. ನಾಲ್ಕನೇದು ಸೈಕಲಾಜಿಕಲ್ ಇಂಪ್ಯಾಕ್ಟ್ ಅಂತ.
ಏನಿದು ಸೈಕಲಾಜಿಕಲ್ ಇಂಪ್ಯಾಕ್ಟ್ ಅಂತಂದರೆ, ನಾನು ಮತ್ತೆ ಹೇಳ್ದಂಗೆ ಎಷ್ಟೊಂದು ಇವತ್ತು ಮಾಧ್ಯಮಗಳು ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು, ವ್ಯಕ್ತಿಗಳು ಇಂಪ ಇಂಪ್ಯಾಕ್ಟ್ ಮಾಡ್ಬೋದು, ಅಥವಾ ವಸ್ತುಗಳು ಇಂಪ್ಯಾಕ್ಟ್ ಮಾಡ್ಬೋದು, ಅಥವಾ ಬೇಡವಾದ ನೆಗೆಟಿವಿಟಿ ಕೂಡ ನಮಗೆ ಇಂಪ್ಯಾಕ್ಟ್ ಮಾಡ್ಬೋದು. ಆದರೆ ಎಲ್ಲವೂ ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೇವೆ ಅಂತಲ್ಲ. ಈಗ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ ಅಥವಾ ಏನು ಎಲ್ಲೋ ಒಂದು ಹೋಗ್ತಾ ಇರ್ತೀವಿ, ಏನೋ ಒಂದು ಕೆಟ್ಟ ಘಟನೆ ನಡೆಯುತ್ತೆ, ಯಾರೋ ಯಾರೋ ಚೈನ್ ಸ್ನ್ಯಾಚರ್ಸ್ ಚೈನ್ ಸ್ನ್ಯಾಚ್ ಮಾಡ್ತಾರೆ, ಅಥವಾ ಟಿ ವಿ ನೋಡ್ತಾ ಇರ್ತೀವಿ, ಯಾವುದೋ ಒಂದು ಕೆಟ್ಟ ಘಟನೆ ಬರುತ್ತೆ, ಅದನ್ನೆಲ್ಲ ನಾವು ಮ್ಯಾನಿಫೆಸ್ಟ್ ಮಾಡಿಬಿಟ್ಟಿದ್ದೀವ ಸರ್ ಅಂತ. ಹಾಗಲ್ಲ, ಇಲ್ಲಿ ಇದು ಲಾ ಆಫ್ ಅಟ್ರಾಕ್ಷನ್ ಆಗಿರೋದಕ್ಕೆ ಇದೊಂದು ನಿಯಮ ಅಥವಾ ಆಕರ್ಷಣೆಯ ನಿಯಮ ಅಂತ ಕರಿತೀವಿ. ಏನನ್ನು ಆಕರ್ಷಣೆ ಮಾಡ್ಬೋದು? ನಿನ್ನ ಸಬ್ಕಾನ್ಷಿಯಸ್ ಮನಸ್ಸು ಯಾವ ಒಂದು ಫೀಲಿಂಗಲ್ಲಿದೆ, ಯಾವ ಒಂದು ಫ್ರೀಕ್ವೆನ್ಸಿಲಿದೆ, ಅದಕ್ಕೆ ತಕ್ಕಂಥ ಘಟನೆಗಳು, ಅದಕ್ಕೆ ತಕ್ಕಂಥ ವಸ್ತುಗಳನ್ನು ಅಟ್ರ್ಯಾಕ್ಟ್ ಮಾಡ್ಬೋದು. ಡಸಂಟ್ ಮೀನ್ ನೀನು ಇಡೀ ಬ್ರಹ್ಮಾಂಡವನ್ನು ಕೊಂಡ್ಕೊಂಡ್ಬಿಡ್ಬೋದು ಅಂತಲ್ಲ ಈ ಲಾ ಯೂಸ್ ಮಾಡಿಬಿಟ್ಟು. ಅರ್ಥ ಆಯ್ತಾ? ಕೆಲವೊಂದು ಲಾಗಳು ಪ್ಯಾರಲಲ್ ಆಗಿ ನಡೀತವೆ. ನಾಲ್ಕು ಫಂಡಮೆಂಟಲ್ ಲಾಗಳಿದಾವೆ: weak nuclear force, strong nuclear force, gravitation force ಮತ್ತು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂತ. ಭೌತಶಾಸ್ತ್ರದ ನಿಯಮಗಳಿದೆ, ಅವು ಎಂದಿಗೂ ಬದಲಾಗೋದಿಲ್ಲ. ಲಾಸ್ ಆಫ್ ಫಿಸಿಕ್ಸ್ ಇದೆ, ಲಾಸ್ ಆಫ್ ಬಯಾಲಜಿ ಇದೆ. ಸೊ ವಿಜ್ಞಾನದ ನಿಯಮದ ಮುಂದೆ ಯಾವ ಲಾವು ಏನು ಮಾಡೋಕ್ಕಾಗಲ್ಲ. ಅದೇ ಥರ ನ್ಯೂರೋ ಸೈನ್ಸಿಗೆ ಒಂದು ಲಾ ಇದೆ. ಆ ಆ ಥರ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ಒಂದು ಲಾ. ಇದರಿಂದ ಇಡೀ ಬ್ರಹ್ಮಾಂಡ ಕೊಂಡ್ಕೊಳ್ತೀನಿ ಅನ್ನೋದು ಸುಳ್ಳು. ಇದರಿಂದ ನನ್ನ ಲೈಫನ್ನು, ನನ್ನ ಯೋಚನೆಗಳನ್ನು ನನ್ನ ಹಿಡಿತದಲ್ಲಿ ಇಟ್ಕೊಳ್ತೀನಿ, ಅದಕ್ಕೆ ತಕ್ಕಂಗೆ ನನ್ನ ಲೈಫನ್ನು ಫಾರ್ಮ್ ಮಾಡ್ತೀನಿ ಅನ್ನೋದು ನಿಜ. ಅದಕ್ಕೆ ಇದರಲ್ಲಿ ಸಹ ಸೃಷ್ಟಿಕರ್ತ ಅಂತಾರೆ ಹೊರತು, ಕೋ ಕ್ರಿಯೇಟರ್ ಅಂತಾರೆ ಹೊರತು ನೀನು ಕ್ರಿಯೇಟರ್ ಆಗೋಕ್ಕೆ ಸಾಧ್ಯ ಇಲ್ಲ. ಹೌದು, ನೀನು creator. Creator of what? Creator of ನಿನ್ನ ನಿನಗೆ ಬೇಕಿರ್ತಕ್ಕಂಥ ಫ್ಯೂಚರು. ಆದರೆ ಆಲ್ರೆಡಿ ಕ್ರಿಯೇಟ್ ಆಗಿರೋದನ್ನೇ ಮತ್ತೆ ನಾನು ಡೆಸ್ಟ್ರಾಯ್ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಮತ್ತು ದೇವರಿಗೆ ದೇವರಾಗ್ತೀನಿ. ಸೊ ಈ ಥರ ಎಲ್ಲ ಇದು ಅತಿರೇಕದ ಮಾತುಗಳು. ಸೊ ಅಂದರೆ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಅಂದರೆ ಯಾವ ವ್ಯಕ್ತಿ ನಮ್ಮನ್ನು ಸೀಕ್ರೆಟಾಗಿ ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ ಅಂದರೆ, ಯಾವುದೋ ಒಂದು ವಿಡಿಯೋ ನೋಡ್ತಿರ್ತಾರೆ, ಫಾರ್ ಎಕ್ಸಾಂಪಲ್ ಏನೋ ಒಂದು ನೋಡ್ತಿರ್ತೀಯ, ಅದರಲ್ಲಿ ಯಾರೋ ಒಂದು ಟೀ ಶರ್ಟ್ ಹಾಕೊಂಡ್ಬರ್ತಾರೆ, ಅಥವಾ ರೀಲ್ಸ್ ನೋಡ್ತಿರ್ತೀಯ, ಯಾವುದೋ ಒಂದು ಟೀ ಶರ್ಟ್ ಹಾಕೊಂಡ್ಬರ್ತಾರೆ. ಆ ಟೀ ಶರ್ಟ್ನ ನಿನಗೆ ಯಾರೋ ಆ ಥರ ನಾನು ಹೇಳಿದ್ನಲ್ಲ, ಈ ಮೂರು ಫೀಚರ್ಸ್ಗಳು ಇರ್ತಕ್ಕಂಥ ವ್ಯಕ್ತಿ ಯಾರು ಇನ್ಫ್ಲುಯೆನ್ಸು, ಅವ್ರು ಯಾವಾಗೋ ಹಾಕಿರ್ತಾರೆ, ಅದ್ ತಕ್ಷಣ ಅವ್ರ ನೆನಪು ಬರುತ್ತೆ. ಇಲ್ಲಿ ನೋಡು, ಇಷ್ಟ ನೀವು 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 ಅನ್ಕೊಂಡು ಅನ್ಕೊಳ್ತಾ ಇರ್ಬೋದು, ಅಲ್ಲ ಇದು ಇದು ಹೆಂಗೆ ಹೇಳ್ತಾ ಇದೆಯಾ ಅಂತಂದರೆ, ಯಾರೋ ಇಷ್ಟ ಇರೋರು ಯಾವಾಗಲೂ ನೆನಪಾಗೋದು ಅದು ಮ್ಯಾನಿಫೆಸ್ಟೋ ಅಂತ. ಇಲ್ಲಿ ಇಷ್ಟ ಬೇರೆ, ಮ್ಯಾನಿಫೆಸ್ಟೇ ಬೇರೆ ಅಂತ ನಾನು ಹೇಳ್ತಾ ಇರೋದು. ಯಾಕಂದರೆ ಎಲ್ಲವೂ ಇಷ್ಟ ಇರೋದನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಇರಲ್ಲ, ಆದರೆ ಯಾವಾಗಲೂ ಪ್ಯಾಟರ್ನ್ ಥರ ಬರ್ತಾ ಇರೋದನ್ನು ನಮ್ಮ ಮನಸ್ಸಲ್ಲಿ ಇರುತ್ತೆ ಅಂತ, ಅದು ನಮ್ಮ ಮ್ಯಾನಿಫೆಸ್ಟೇಷನ್ ಅಂತ. ಅರ್ಥ ಆಯ್ತಾ? ಎಲ್ಲ ಇಷ್ಟ ಇರೋದನ್ನು ನಾವು ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ, ಆದರೆ ಇವತ್ತು ಏನಿದೆ ಅದನ್ನು ನಾವು ಮಾಡಿದ್ದೀವಿ ಅಂತ. ಯಾಕಂದರೆ ಕಣ್ಣೆದುರಿಗಿದೆ ಅದು, ಅಂದರೆ ಏನದು ಮ್ಯಾನಿಫೆಸ್ಟ್ ಅನ್ನೋ ಅರ್ಥ, ಅವತಾರ ಆಗಿದೆ ಅದು ಅಂತ. ಹಾಂ, ಈ ಥರ ಯಾವುದೋ ಒಂದು ಸ್ಲೈಟೆಸ್ಟ್ ಸ್ಲೈಟೆಸ್ಟ್ ಘಟನೆಗಳು, ಇವು ಬಹಳ ಕೇರ್ಫುಲ್ ಆಗಿರ್ತಕ್ಕಂಥ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಇದೆ. ಫೋರ್ತ್ ಸ್ಟೆಪ್ ಹೇಳ್ತಾ ಇದ್ದೀನಿ ನಾನು. ಹೆಂಗೆ ಅಬ್ಸರ್ವ್ ಮಾಡ್ಬೇಕು ಇದನ್ನು, ತುಂಬ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥದ್ದು ಇದು. ಏನೋ ಒಂದು ಬರೆಯುವಾಗ ಅವರ ನೆಮ್ ನೆನಪು ಟಕ್ಕಂತ ಆಗ್ತಕ್ಕಂಥದ್ದು. ಇದು ಟೆಲಿಪಾತಿಕ್ ಕನೆಕ್ಷನ್ಸ್ಗಳು ಅಂತ. ಇದೆಲ್ಲ ಮೆಟಾಫಿಸಿಕ್ಸೇ ಹೊರತು ನಿಜವಾಗ್ಲೂ ಇದಕ್ಕೆ ಸೈಂಟಿಫಿಕ್ ಪ್ರೂಫು ಇವಾಗ ಇವಾಗಿನ ಕಾಲದಲ್ಲಿಲ್ಲ. ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ಇರ್ಬೋದು. ಆಮೇಲೆ ಏನೋ ಒಂದು ಕೆಟ್ಟ ಕೆಲಸ, ಒಂದು ದುಶ್ಚಟ ಇರ್ಬೋದು ಅಥವಾ ಹವ್ಯಾಸ ಇರ್ಬೋದು, ಏನೋ ಒಂದು ಅಂದರೆ ಲೇಸಿನೆಸ್ ಇರ್ಬೋದು, ಆಯಿತಾ, ಪ್ರೊಕ್ಯಾಸ್ಟಿನೇಷನ್ ಮಾಡೋದಿರ್ಬೋದು. ಅದನ್ನು ಮಾಡುವಾಗ ನನ್ನ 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 ಯಾವುದೋ ಒಂದು ವ್ಯಕ್ತಿ ಆ ಥರ ಮಾಡಿದರೆ ಏನಾಗುತ್ತೆ ಅಂತ ನನಗೆ ಒಂದು ತೋರಿಸ್ಕೊಟ್ಟಿದ್ರು, ಅದು ನನ್ನ ಸಬ್ಕಾನ್ಷಿಯಸಲ್ಲಿ ಪ್ರೋಗ್ರಾಮ್ ಆಗಿದೆ ಅಂತಂದಾಗ ಅವರು ನನ್ನ ಸೀಕ್ರೆಟಾಗಿ ಟೆಲಿಪಾತಿಕ್ ಫಾರ್ಮಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಆ ಥರ ಮ್ಯಾನಿಫೆಸ್ಟ್ ಮಾಡಿ ಮಾಡ್ತಾ ಇರೋ ಮೂಲಕ ನಿನ್ನ ಸೈಕಾಲಜಿಕಲ್ ಇಂಪ್ಯಾಕ್ಟನ್ನು ಮಾಡಿ ನಿನ್ನ ಆ ಒಂದು ಕೆಲ್ ಮಾಡ್ತಿರ್ತಕ್ಕಂಥ ಕೆಲಸ ತಪ್ಪದು ಅಂಥೇಳಿ ನಿನ್ನ ಒಂದು ಏನು ಇಂಟ್ಯೂಷನಿಗೆ ಅಥವಾ ನಿನ್ನ ಪರಿಜ್ಞಾನಕ್ಕೆ ಹೇಳ್ತಾ ಇದ್ದಾರೆ. ಅವ್ರು ಹೊರಗಿಂದ ಏನೂ ಮಾಡ್ತಾ ಇಲ್ಲ. ಅವರು ಆ ಥರ ಮಾಡ್ತಕ್ಕಂಥ ಈವೆಂಟು ಇವೆಂಟಿಂದ ನೀನು ಸಬ್ಕಾನ್ಷಿಯಸ್ಲಿ ಪ್ರೋಗ್ರಾಮ್ ಆಗಿರ್ತೀಯಲ್ಲ, ಆ ಇಂಪ್ಯಾಕ್ಟ್ ನಿನಗೆ ಈ ಒಂದು ಸಣ್ಣ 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 ಸೂಕ್ಷ್ಮ ಘಟನೆಗಳಲ್ಲಿ ಆಗ್ತಾ ಇದೆ. ಇದು ಸೈಕಲಾಜಿಕಲ್ ಇಂಪ್ಯಾಕ್ಟ್ ಅಂತ. ಈ ರೀತಿಯಾಗಿ ನಾಲ್ಕು ಸ್ಟೆಪ್ಗಳು. ಮೊದಲೇದು ಪ್ಯಾಟ್ರನನ್ನು ನೋಡುವುದರ ಮೂಲಕ ನಮ್ಮ ಲೈಫಲ್ಲಿ ಬರ್ತಕ್ಕಂಥ ಪದೇ ಪದೇ ಆಗ್ತಾ ಇದೆಯಾ, ಇದು ಫ್ರೀಕ್ವೆನ್ಸಿ ಎಷ್ಟು ಫ್ರೀಕ್ವೆಂಟಾಗಿ ಆಗ್ತಿದೆ ಅನ್ನೋದ್ರ ಮೂಲಕ, ಅಥವಾ ಇವ್ರು ಯಾಕೆ ಹಿಂಗೆ ಬರ್ತಾ ಇದ್ದಾರೆ ಅನ್ನೋದ್ರ ಮೂಲಕ. ಎರಡನೇದು ಎಮೋಷನಲ್ ರೆಸ್ಪಾನ್ಸ್ ಏನಾಗುತ್ತೆ, ಯಾವುದೊಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ಅಂದರೆ ಅವ್ರು ನಮ್ಮ ಲೈಫಲ್ಲಿ ಯಾವ ಥರ ಎಮೋಷನಲ್ ರೆಸ್ಪಾನ್ಸ್ ಆಗುತ್ತೆ ನನ್ನ ಒಳಗಡೆ ಅಂತ ಹೇಳಿ, ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗುತ್ತೋ, ಯಾವಾಗಲೂ ಮಾತಾಡ್ಸ್ಬೇಕು ಅನ್ಸುತ್ತೋ ಈ ಥರ. ಮೂರನೇದು ನಮ್ಮ ಲೈಫ್ ಟ್ರ್ಯಾಕ್ಗಳೇ ಚೇಂಜ್ ಆಗ್ತಕ್ಕಂಥದ್ದು, ಮತ್ತು ಆ ಚೇಂಜ್ ಆಗುವಾಗ ಪ್ರತಿ ಸಲ ನಾವು ನಾವು ಅವರ ಕನೆಕ್ಷನನ್ನು ಬಯಸ್ತಕ್ಕಂಥದ್ದು. ಯಾಕಂದರೆ ಅವರು ನಿಮ್ಮ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚು ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ. ಅಂದರೆ ಮಾನಸಿಕ ಅಂದರೆ ಇಲ್ಲಿ ಸೆಲ್ಫ್ ಆಗಿರ್ತಕ್ಕಂಥ ಮ್ಯಾನಿಫೆಸ್ಟೇಷನ್ ಆಗಿರ್ತಕ್ಕಂಥ ಮೆಥಡ್ಸ್ಗಳು. ನಾಲ್ಕನೇದು ಸೂಕ್ಷ್ಮ ವಿಚಾರಗಳಲ್ಲಿ ನಮ್ಮ ಪರಿಜ್ಞಾನವೇ ನನ್ನ ಸೈಕಲಾಜಿಕಲ್ ಇಂಪ್ಯಾಕ್ಟ್ ಮಾಡ್ತಕ್ಕಂಥದ್ದು. ಸೊ ಈ ಇವೆಲ್ಲ ಎಕ್ಸಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದ್ದು ಅಂತಂದಾಗ ನಾನು ಮೊದಲು ಹೇಳ್ದಂಗೆ ಪ್ರೊಬಾಬಿಲಿಟಿಗಳು, ಸಾಧ್ಯತೆಗಳು ಈ ಥರ ಅಂತ. ಇದು ಹಂಡ್ರೆಡ್ ಪರ್ಸೆಂಟಾಗಿ ಒಬ್ಬರು ಮೈಂಡ್ ಹಿಂಗೆ ಅಂತ ರೀಡ್ ಮಾಡೋಕ್ಕೆ ಏನಾದರೂ ಕೆಪಾಸಿಟಿ ಇತ್ತಂದರೆ ಅದು ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸಿಗೆ ಮಾತ್ರ, ಇನ್ನೊಂದು ಮೂವತ್ತು ನಲವತ್ತು ವರ್ಷ ಆದಮೇಲೆ ಬರುತ್ತದು. ಆದರೆ ಇವಾಗಿನ ಕಾಲದಲ್ಲಿ ನಮ್ಮ ಮನಸ್ಸು ಮತ್ತು ಇಂಟ್ಯೂಷನ್ಗಳನ್ನು ನಾವು ಆ ಒಂದು ಕಾಲದಲ್ಲಿ ಬದುಕ್ತಕ್ಕಂಥ ಜನರಿಗೆ ಈ ಒಂದು ಸಾಧ್ಯತೆಗಳ ಮೂಲಕ ಒಂದು ರಫ್ ಐಡಿಯಾ ಅಂತ ಏನು ಕರೀತಾರೆ, ಈ ಥರ ಈ ಥರ ಟೈಪ್ ಆಫ್ ಜನರು ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು ಅಂತ. ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಸೂಕ್ಷ್ಮವಾದ ವಿಚಾರ ಇಲ್ಲಿ ಏನು ಅಂತಂದರೆ, ಕೆಲವರು ಬೇಗ ಸತ್ತು ಹೋಗ್ಬಿಡ್ತಾರೆ, ಕೆಲವೊಬ್ಬರಿಗೆ ಏನೂ ಮಾಡದೇ ಇದ್ದರೆ ಕೂಡ ಅವರು ಕೆಟ್ಟ ಘಟನೆಯಿಂದ ಸತ್ತೋಗ್ಬಿಡ್ತಾರೆ, ಕೆಲವೊಬ್ಬರಿಗೆ ಏನೂ ಮಾಡದೇ ಇದ್ದರೆ ಕೂಡ ಬೇರೆ ಮಾಡಿರೋ ತಪ್ಪಿಂದ ಅವರು ಅನುಭವಿಸ್ತಾರೆ, ಕೆಲವೊಬ್ಬರಿಗೆ ಮೋಸ ಆಗುತ್ತೆ. ಅಂದರೆ ಇವೆಲ್ಲ ಕೆಟ್ಟ ಘಟನೆಗಳನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತೀವ ಅಂತ ಇಲ್ಲಿ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದ್ದು ತುಂಬ ಇಂಪಾರ್ಟೆಂಟ್ ವಿಷಯ. ಅದಕ್ಕೆ ನಾನು ಅದನ್ನು ಇಲ್ಲಿ ಡಿಸ್ಕ್ಲೇಮರಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಲಾ ಆಫ್ ಅಟ್ರಾಕ್ಷನ್ ಅಂದ ತಕ್ಷಣ ತುಂಬ ಜನರು ಬೇಕು ಬಾಕಿ ಬೇಕಾಗಿದ್ದೆಲ್ಲ ಪಡೆದು ಬಿಡ್ಬೋದು ಅಂತೇಳಿ, ಹಂಗೆ ಪಡೆಯಂಗಾಗಿದ್ದರೆ ಎಲ್ಲರೂ ಗಾಡ್ಗಳು ಆಗ್ತಾಯಿದ್ರು, ಎಲ್ಲರೂ ಯೂನಿವರ್ಸ್ನ ಹಿಂಗೆ ಅಂದ ತಕ್ಷಣ ಕಂಟ್ರೋಲ್ ಮಾಡ್ತಾಯಿದ್ರು. ನಾನು ಹೇಳ್ದಂಗೆ ಎಷ್ಟೊಂದು ಲಾಗಳಿದೆ ಪ್ರಪಂಚದಲ್ಲಿ, ಭೌತಶಾಸ್ತ್ರದ ನಿಯಮಗಳು ಎಂದಿಗೂ ಬದಲಾಗಲ್ಲ. ನಾನು ಲಾ ಆಫ್ ಅಟ್ರಾಕ್ಷನ್ ಎಲ್ಲ ಮಾಡ್ಬಿಡ್ತೀನಿ ಅಂತ ಹೇಳಿ ನೂರನೇ ಫ್ಲೋರಿಂದ ಹೋಗಿ ಹೆಗರ್ತೀನಿ, ಆದರೂ ಗ್ರಾವಿಟಿ ವರ್ಕ್ ಆಗಬಾರ್ದು ಅಂತ ಇಮ್ಯಾಜಿನ್ ಮಾಡ್ತೀನಿ ಅಂತಂದರೆ ಗ್ರಾವಿಟಿ ವರ್ಕ್ ಆಗಲ್ವಾ? ಅಥವಾ ನನ್ನ ಕಣ್ಣಿವತ್ತು ಹಸಿರು ಕಣ್ಣಾಗಬೇಕು, ನೀಲಿ ಕಣ್ಣಾಗಬೇಕು ಅಂತಂದರೆ ನಿನ್ನ ಡಿ ಎನ್ ಎ ಚೇಂಜ್ ಆಗ್ಬಿಡುತ್ತಾ ವಿತೌಟ್ ಗಾಮಾ ಗಾಮಾ ರೇಡಿಯೇಷನ್ ಅವೆಲ್ಲ, ಮತ್ತು ರೇಡಿಯೋ ಆಕ್ಟಿವಿಟಿ ಆಗದೆ ಒಳಗಡೆ ಮ್ಯೂಟೇಷನ್ ಆಗದೆ? ಹಾಂ, ಅಥವಾ ನಾನು ಹೈಟ್ ಇನ್ಕ್ರೀಸ್ ಆಗ್ತೀನಿ ಅಂತೇಳಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೈಟ್ ಆಗುತ್ತಾ? ಅಥವಾ ನನಗೆ ರೆಕ್ಕೆ ಬೇಕು ಅಂತೇಳಿ ನಾನು ಇಡೀ ಸಮುದ್ರದಿಂದ ವಿಮಾನದ ಟಿಕೆಟ್ ಸೇವ್ ಮಾಡ್ತೀನಿ ಅಂತ ಹಾರಕ್ಕಾಗುತ್ತಾ? ಆದ್ದರಿಂದ ಕೆಲವೊಂದು ವಿ- ವಿಜ್ಞಾನದ ಲಾಗಳು ಇದ್ದಾವೆ. ಈ ಈ ಒಂದು ಲಾಗಳನ್ನು ಯಾರೂ ಮೀರೋಕ್ಕಾಗಲ್ಲ, ಯಾಕೆಂದರೆ ಇವು ಯೂನಿವರ್ಸಲ್ ಲಾಗಳಂತ. ಆ ಯೂನಿವರ್ಸಲ್ ಲಾಗಳ ಮಧ್ಯೆನೇ ಈ ಒಂದು ಲಾ ಆಫ್ ಅಟ್ರಾಕ್ಷನ್ ಇರ್ತಕ್ಕಂಥದ್ದು. ಸೊ ಇದನ್ನು ಹೇಗೆ ಯೂಸ್ ಮಾಡ್ಬೋದು ಅನ್ನೋದ್ರ ಮೂಲ ಅದನ್ನು ನಾನು ಹೇಳ್ತಿದ್ದೀನಿ. ಮತ್ತು ನಮ್ಮ ಲೈಫಲ್ಲಿ ಈ ಥರ ವ್ಯಕ್ತಿಗಳು ಇಂಪ್ಯಾಕ್ಟ್ ಮಾಡ್ತಿದ್ದಾರೆ, ಈ ಒಂದು ಈ ಥರ ಟ್ರ್ಯಾಕ್ ಮಾಡಬೇಕು ನಾವು. ಸುಮ್ಮನೆ ಸುಮ್ಮನೆ ಯಾಕೆ ನನ್ನ ಲೈಫ್ ಹಿಂಗೆ ಆಗ್ತಿದೆ, ಯಾಕೆ ಈ ರ್ಯಾಂಡಮಾಗಿ ಘಟನೆ ಆಗ್ತಿದೆ, ಎಲ್ಲ ಹಣೆ ಬರಹ ನನ್ನ ವಿಧಿ ಅಂತೇಳಿ ಅಂತಂದರೆ ಇದು ಗೊತ್ತಾಗಲ್ಲ. ಹೇಳಿದ್ನಲ್ಲ, ಇದು ಇದೊಂದು ಇಂಟ್ಯೂಟಿವ್ ಆಗಿ ಅನಲಿಟಿಕಲ್ ಆಗಿರ್ತಕ್ಕಂಥ ಫೀಲ್ಡ್ ಆಗಿರೋ ಆಗಿರೋದ್ರಿಂದ ನಾವು ಪ್ರತಿ ಸಲ ಟ್ರ್ಯಾಕ್ ಮಾಡೋದರ ಮೂಲಕ, ಆ ಆ ವ್ಯಕ್ತಿಗಳನ್ನು ಅಧ್ಯಯನ ಮಾಡೋದರ ಮೂಲಕ, ಆ ವ್ಯಕ್ತಿಗಳನ್ನು ಎಲ್ಲಾದರೂ ಪ್ಯಾಟ್ರನ್ ಥರ ಬಂತಂದರೆ ಬೇಗ ಬಿಟ್ಟು ಬಿಡದೆ ಯಾಕಿದ್ದಾರೆ ನಮ್ಮ ಲೈಫಲ್ಲಿ ಅಂತೇಳಿ ಸ್ವಲ್ಪ ನಾವು ಗಮನ ಕೊಟ್ಟಿದ್ದೆ ಆದಲ್ಲಿ ನಮ್ಮ ಒಂದು ಬಿಹೇವಿಯರ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಅಥವಾ ನಾವು ಲೈಫಲ್ಲಿ ಬರೀ ಪದೇ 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 ಕೆಟ್ಟ ವ್ಯಕ್ತಿಗಳು ಬರ್ತಾರೆ ಅಂತಂದರೆ, ಈಗ ಒಂದು ಸಲ ಎರಡು ಸಲ ಬರ್ತಾರೆ ಕೆಟ್ಟ ವ್ಯಕ್ತಿ ಅಂದರೆ ಏನೋ ಒಂದು ರ್ಯಾಂಡಮ್ ಅನ್ಬೋದು. ಪದೇ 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 ಕೆಟ್ಟ ವ್ಯಕ್ತಿಗಳು ಬರ್ತಾ ಇದ್ದಾರೆ ಅಂದರೆ ನನ್ನಲ್ಲಿ ಏನೋ ಒಂದು ತಪ್ಪಿದೆ ಅಂತ ಅರ್ಥ ತಾನೆ. ಅದೇ ಥರ ಪದೇ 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 ಒಳ್ಳೆ ವ್ಯಕ್ತಿಗಳು ಬ ಬಂದರೆ ಏನೋ ರ್ಯಾಂಡಮ್ ಅನ್ಬೋದು, ಒಂದು ಸಲ ಒಂದು ಸಲ ಎರಡು ಸಲ ಬಂದರೆ. ಪದೇ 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 ಒಳ್ಳೆ ಘಟನೆಗಳಾಗ್ತಿದಾವೆ ಅಂತಂದರೆ ನನ್ನಲ್ಲಿ ಯಾವುದೋ ಒಂದು ಪಾಸಿಟಿವ್ ಒಂದು ಉತ್ಸಾಹದಂಥ ಘಟನೆ ನಡೀತಾ ಇರ್ಬೋದು, ನನ್ನ ಒಳಗಡೆ ಆ ಒಂದು ಮೆಂಟಲ್ ಆಲ್ಕೆಮಿ ಆಗ್ತಾ ಇರ್ಬೋದು ಅಂತ. ಸೊ ಹೀಗಾಗಿ ಈ ಈ ಥರ ಒಂದು ಸ್ಟೆಪ್ಗಳನ್ನು ನಾವು ಪರಿಗಣನೆ ಮಾಡಿದ್ದಲ್ಲಿ ನಮ್ಮ ಲೈಫಲ್ಲಿ ಯಾವ ವ್ಯಕ್ತಿಗಳು ಮತ್ತು ಯಾವ ವಿಷಯಗಳು ಮತ್ತು ಯಾವ ವಸ್ತುಗಳು ಯಾವ ಥರದ ಪರ್ಸ್ನಾಲಿಟಿಗಳು ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾವೆ ಅಂತ ಹೇಳಿ ತಿಳ್ಕೊಬೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.